ಜೂನ್ 30ರಂದು ಪಟ್ಟಣದ ಕೋಟೆಯಲ್ಲಿ ಶ್ರೀ ಊರಮ್ಮ ದೇವಿ ದೇವಸ್ಥಾನದ ಹಿಂಭಾಗದಲ್ಲಿ 5 ಜನ ಮುತ್ತೈದರಿಂದ ಹಾಗೂ 5 ಜನ ಕನ್ನಿಕೆಯರಿಂದ ವರುಣನ ಕೃಪೆಗಾಗಿ ಶ್ರೀ ಕೊತ್ತೆಮ್ಮ ಗಂಗೆ ಪೂಜೆ ನೆರವೇರಿಸಲಾಯಿತು. 3 ಕಾಲ್ದಾರಿ ಸೇರುವ ವೃತ್ತದಲ್ಲಿ ನೆಲವನ್ನ ಸಗಣಿ ಸಾರಿಸಿ ರಂಗೋಲಿ ಹಾಕಿ ಒಪ್ಪ ವರ್ಣವಾಗಿಸಿ ಪೂಜಾ ಸಾಮಗ್ರಿಗಳ ಸಮೇತ ಗದ್ದಿಗೆ ನಿರ್ಮಾಣ ಮಾಡಲಾಗುತ್ತೆ. ನಂತರದಲ್ಲಿ ನೀರು ತುಂಬಿದ ಕುಂಭವೊಂದನ್ನ ಅಲಂಕರಿಸಿ ಅದನ್ನೇ ಮಳೆ ಕೊತ್ತೆಮ್ಮ ಅಮ್ಮಳೆಂದು ವಿಧಿವತ್ತಾಗಿ ಪಂಚ ಮುತ್ತೈದೆಯರು ಪ್ರತಿಷ್ಠಾಪಿಸಿ ಆರಾಧಿಸಲಾಗುತ್ತದೆ. ಜೊತೆಗೆ ಕಂಕಣ ಕಟ್ಟಿಕೊಂಡು 5 ಜನ ಮುತ್ತೈದೆಯರು ಹಾಗೂ 5 ಜನ ಕನ್ನಿಕೆಯರು ಸೇರಿ ಮಳೆ ಕೊತ್ತಮ್ಮಳ ಪೂಜೆಯನ್ನ ನೆರವೇರಿಸುತ್ತಾರೆ. ಅವರು ಪೂಜೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಶಾಸ್ತ್ರೋಕ್ತವಾಗಿ ಪೂಜೆ ನೆರವೇರಿಸಿ ಮಳೆಗಾಗಿ ಪ್ರಾರ್ಥಿಸುತ್ತಾರೆ. ಈ ಸಂಪ್ರದಾಯ ತಲೆತಲಾಂತರದಿಂದ ನಡೆದುಕೊಂಡು ಬಂದಿದ್ದು, ಏಳಿಗೆ ಮಳೆ ಬರುವ ಸಾಧ್ಯತೆ ಹೆಚ್ಚಿರುತ್ತೆ ಹಾಗೂ ಮಳೆ ಭವಿಷ್ಯ ನಿರ್ಧರಿಸಬಹುದಾಗಿದೆ ಎಂದು ಹಿರಿಯರು ಹಾಗೂ ನೀವು ಶಿಕ್ಷಕಿಯಾದ ಯು ಲಕ್ಷ್ಮೀದೇವಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಮಹಿಳೆಯರು, ಮಕ್ಕಳು, ಯುವಕರು, ವೃದ್ಧರು ಉಪಸ್ಥಿತರಿದ್ದರು. ಕೊನೆಯದಾಗಿ ನೆರೆದವರೆಲ್ಲರಿಗೂ ಮಂಡಾಳು ಫಲಾಧಾರ ಪ್ರಸಾದ ವಿತರಣೆ ಮಾಡಲಾಯಿತು. Viji Vrishabhendra, NKS TV4 news, Kudligi.
Teacher, ಏನು ಕಾರ್ಯಕ್ರಮ ಇದೆ ಟೀಚರ್?
ಮಳೆ ಗಂಗಮ್ಮ ಅಂತಂದು ಮಳೆ ಕೊಂತಮ್ಮನ ಅಂತಾರೆ, ಮಳೆ ಗಂಗಮ್ಮನ ಅಂತಾರೆ. ಇದು ಮಾಡಿ 3 ದಿನದಲ್ಲೇ ಮಳೆ ಬರ್ತಾನ ನಂಬಿಕೆ ಹಿಂದಿನ ಪುರಾತನ ಕಾಲದಿಂದಲೂ.
ನಂಬಿಕೆ ಎಷ್ಟು ಎಷ್ಟು ತಲೆ ತಲಾಂತರ
ತಲೆ ತಲಾಂತರ ಬಂದಿದೆ. ಮಳೆ ಬರ್ದಿದ್ದಾಗ ಮಾತ್ರ ಈ ಕಾರ್ಯಕ್ರಮನ ಹಮ್ಮಿಕೊಳ್ತಾರೆ.
ನಂಬಿಕೆ ಇದೆ ಮೇಡಮ್ ಅದು.
ನಂಬಿಕೆ ಇದೆ, ನಂಬಿಕೆ ಇದೆ.
ಅಂದರೆ ಈ ಥರ ಮಾಡಿದ್ಮೇಲೆ ಮಳೆ ಬರ್ತಕ್ಕಂಥದ್ದು ಈ ಹಿಂದಿನಿಂದನೂ.
ಮಳೆ ಬರ್ತಾ 3 ದಿನದಲ್ಲಿ ಮಳೆ ಬರ್ತತನ ನಂಬಿಕೆ ಐತಿ. ಹೋದ ವರ್ಷನೂ ಮಾಡಿದ್ರು.
ಹಾಂ
ಮಾಡಿದಾಗ ಅವತ್ತೇನ ತಿರುದಿನ ಬಂತು ಮಳೆ.
ಹಾಂ ಹಾಂ
ಆದ್ರೆ ಈ ಸಲ ಮತ್ತೆ ಇವತ್ತೇ ಬರೋ ಲಕ್ಷಣ ಇದೆ. ಇವತ್ತು ಬರುತ್ತೋ ಏನೋ 3 ದಿನದಲ್ಲಿ ಬರುತ್ತೋ ಆ ವರುಣ ದೇವನಿಗೆ ಗೊತ್ತು.
ಒಟ್ಟು ಇದು ಸಂಪ್ರದಾಯವಾಗಿ ತಲೆ ತಲೆ.
ಸಂಪ್ರದಾಯ ಪ್ರಕಾರ ಮಾಡ್ತಾ ಇದ್ದಾರೆ.
ಇದು ಏರಿಯಾ ಯಾವ ಮೇಡಮ್ ಇದು?
ಕೋಟೆ ಅಂತಾರೆ, ಕೋಟೆ ಊರಮ್ಮನ ಗುಡಿ, ಊರಮ್ಮ ಗುಡಿ ಹತ್ರ
ಕೋಟೆ, ಕೂಡ್ಲಿಗಿ ಊರಂಗುಡಿ ಹಿಂಭಾಗ. ತಮ್ಮ ಹೆಸರು ಮೇಡಮ್?
ಲಕ್ಷ್ಮೀ ದೇವಿ ಅಂತ.